Hi hello everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಕೊಟ್ಟಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ, ಸೊ that ನನ್ನೆಲ್ಲ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಈ ವ್ಲಾಗ್ ಬಂದು ನನ್ನ ಬರ್ತಡೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ಅಲ್ಲಿ ಬೇಗ ಫ್ರೆಶ್ ಅಪ್ ಆಗಿ ಆ, ಎಲ್ಲ ಮನೆ ಕೆಲಸಗಳೆಲ್ಲ ಮಾಡ್ಕೊಂಡು ಇನ್ನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬ್ರೇಕ್ಫಾಸ್ಟ್ಗೆ ಹೋಗೋಣ ಅಂತ ಇಲ್ಲಿ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ದಾರಿಯಲ್ಲಿ ಇಲ್ಲಿ ನೋಡಿ ತುಂಬಾ ರಶ್ ಆಗಿದೆ. ಅಂದ್ರೆ ಈಗ ದಸರಾ ಟೈಮು, ಸಿಟಿ ಫುಲ್ ರಶ್ ಆಗೇ ಇರುತ್ತೆ. ಎಲ್ಲ ಕಡೆ ವೆಹಿಕಲ್ಸ್, ಹಾಗೆ ಲೈಟಿಂಗ್ಸ್ ಕೂಡ ಎಲ್ಲಾನು ಹಾಕಿದ್ದಾರೆ. ಬಟ್ ಅವತ್ತಿನ ದಿನ ನನಗೆ ಸ್ವಲ್ಪ ಮಟ್ಟಿಗೆ ಹುಷಾರಿರ್ಲಿಲ್ಲ, ಸ್ವಲ್ಪ ಡಲ್ ಆಗೇ ಇದ್ದೆ. ಆದ್ರೆ ನನ್ ಮಗನ್ಗೆ ಎಕ್ಸಾಮ್ಸ್ ನಡೀತಾ ಇತ್ತು. ಸೊ ಅವನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ಏನ ನಾನು ನಮ್ಮ ಮನೆಯವರು ಬ್ರೇಕ್ಫಾಸ್ಟ್ಗೆ ಆಚೆ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡ್ವಿ. ಹಾಗ್- ಹಾಗೆ ಹೋಗ್ತಾ ದಾರಿಯಲ್ಲಿ ಇಲ್ಲಿ ಪ್ಯಾಲೇಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಪ್ಯಾಲೇಸ್ ಒಂದು ನಮ್ಮ ಮೈಸೂರಿನ ಹೆಮ್ಮೆ ಅಂತ ಹೇಳ್ಬೋದು, ಹಾಗೆ ಕರ್ನಾಟಕದ ಹೆಮ್ಮೆ ಕೂಡ ಆಗಿರುತ್ತೆ. ಹಾಗೆ ಟ್ರಾಫಿಕ್ ಮಾತ್ರ ತುಂಬಾ ಇತ್ತು ಸಿಟಿಯಲ್ಲಿ, ತುಂಬಾ ರಶ್ ಕೂಡ ಇತ್ತು. ನಾನು ಆ, ತುಂಬಾ ರೇರು ಈ ರೀತಿ ಮಾರ್ನಿಂಗ್ ಅಲ್ಲಿ ಟ್ರಾವೆಲ್ ಮಾಡೋದು. ಸೊ ನನ್ನ ಹಸ್ಬೆಂಡ್ ಹಾಲಿಡೇ ಕೂಡ ಹಾಕಿದ್ರು, ಅಂದ್ರೆ ರಜೆ ಹಾಕಿದ್ರು ನನ್ ಬರ್ತಡೇ ಇದೆ ಅಂತ. ನಾನು ಈ ಪ್ಲೇಸ್ ತೋರಿಸ್ತಾ ಇದೀನಿ ಅಲ್ವಾ, ಈ ಪ್ಲೇಸ್ ಅಲ್ಲೇನೆ ಫ್ಲವರ್ ಶೋ ಹಾಕ್ತಾರೆ. ಹಾಗೆ ಕೆಲವೊಂದು ನರ್ಸರಿ ಪ್ಲಾಂಟ್ಸ್ ಎಲ್ಲಾನು ಆಲ್ರೆಡಿ ಹಾಕ್ಬಿಟ್ಟಿದ್ರು. ಈ ಪ್ಲೇಸ್ ಯಾವಾಗ್ಲೂ ಎಂಪ್ಟಿ ಇರತ್ತಂತ. ಹಾಗೆ ಕೆಲವೊಂದು ಪ್ಲಾಂಟ್ಸ್ ಕೂಡ ಯಾವಾಗ್ಲೂ ಹಾಕಿರ್ತಾರೆ. ಚಿಕ್ಕ ಚಿಕ್ಕದಾಗಿ ಪ್ಲಾಂಟ್ಸ್ ಎಲ್ಲ ರೆಡಿ ಮಾಡಿದ್ರು. ಅಂದ್ರೆ ಫ್ಲವರ್ ಶೋಗೆಲ್ಲ ಎಲ್ಲ ಪ್ಲಾ ಫ್ಲವರ್ಸ್ ಎಲ್ಲ ಬಿಡೋ ತರ ರೆಡಿ ಮಾಡಿದ್ರು ಈ ಪ್ಲೇಸ್ ಎಲ್ಲ. ಈಗ ಇಷ್ಟು ಫ್ರೀ ಆಗಿದೆ, ಆದ್ರೆ ಫ್ಲವರ್ ಶೋ ಸ್ಟಾರ್ಟ್ ಆದ ತಕ್ಷಣ ಹೆವಿ ರಶ್ ಆಗ್ಬಿಡುತ್ತೆ. ಸೊ ಫೈನಲ್ ಆಗಿ ಒಂದು ರೆಸ್ಟೋರೆಂಟ್ಗೆ ರೀಚ್ ಆದ್ವಿ. ನಾವು ಹೋಗಿದ್ದು ರೆಸ್ಟೋರೆಂಟ್ ಬಂದು ಯುವರಾಜ್ ರಾಯಲ್ ಹೋಟೆಲ್. ಇದು ತುಂಬಾ ಫೇಮಸ್ ಹೋಟೆಲ್ ಮೈಸೂರಲ್ಲಿ. ಆ, ಇಲ್ಲಿ ಬಫೆಟ್ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅಂದ್ರೆ ಪರ್ ಹೆಡ್ ಒನ್ ಫಿಫ್ಟಿ. ಮುಂಚೆ ಎಲ್ಲ just one twenty or one ten ಇಟ್ಟಿದ್ರು, ಈಗ ಒನ್ ಫಿಫ್ಟಿ ಮಾಡಿದ್ದಾರೆ. ಸೊ ಬ್ರೇಕ್ಫಾಸ್ಟ್ಗೆ ತುಂಬಾ ವೆರೈಟೀಸ್ ಇದೆ, ಬನ್ನಿ ನೋಡೋಣ. ಪೂರಿ, ಸಾಗು, ಮಸಾಲ ವಡ, ಕೇಸರಿ ಬಾತು, ಹಾಗೆ ಸೆಟ್ ದೋಸಾ, ಪೂರಿ, ರೈಸ್ ಬಾತು, ಶಾವಿಗೆ ಬಾತು ಇದೆಲ್ಲಾನು ಇಟ್ಟಿದ್ರು. ಹಾಗೆ ಕೆಲವೊಂದು ಬ್ರೇಕ್ಫಾಸ್ಟ್ ಐಟಮ್ಸ್ ಕೂಡ ಇಟ್ಟಿದ್ರು, ಅಂದ್ರೆ ಕಾರ್ನ್ಫ್ಲೆಕ್ಸ್, ಫ್ರೂಟ್ಸ್ ಎಲ್ಲಾನು. ಸೊ ಬ್ರೇಕ್ಫಾಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಮಸ್ಕ್ ಮೆಲನ್ ಜ್ಯೂಸ್ ಕೂಡ ಇಟ್ಟಿದ್ರು. ಸೊ ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಬಟ್ ಆ ತಿನ್ನೋ ಟೈಮ್ನಲ್ಲೇನೆ ನಮ್ ಜೊತೆ ಪಕ್ಕದಲ್ಲಿ ಕೆಲವ್ರು ಬಂದು ಕೂತ್ಕೊಂಡ್ರು. ಆ ಸೊ ಅವರೆಲ್ಲ ಏನ್ ಹೇಳಿದ್ರು ಅಂದ್ರೆ, ಮ್ಯಾಮ್ ನೀವು ಎಲ್ಲೋ ನೋಡಿದೀವಿ ಅಂತ. ನನ್ಗೆ ಆಶ್ಚರ್ಯ ಆಯ್ತು, ನೀವೆಲ್ಲೋ ಯಾವ್ದೋ ಸೀರಿಯಲ್ ಅಲ್ಲಿ ನೋಡಿದೀನಿ ನಮ್ ನಿಮ್ಮನ್ನ ಅಂತ ಹೇಳಿದ್ರು. ಬಟ್ ನಾನ್ ಅಬ್ಸರ್ವ್ ಮಾಡಿದ್ದ ಪ್ರಕಾರ ಮೋಸ್ಟ್ ಆಫ್ the people ಇದನ್ನೇ ಹೇಳ್ತಾರೆ ನನ್ಗೆ, ನಿಮ್ನೆಲ್ಲೋ ನೋಡಿದೀನಿ ಎಲ್ಲೋ ನೋಡಿದೀನಿ ಅಂತ. ಒಂದೊಂದ್ಸಲ ಫೀಲ್ ಆಗ್ತಾ ಇರತ್ತೆ, ಯಾವ್ದೋ ಸೀರಿಯಲ್ ಅಲ್ಲಿ ನೋಡಿದೀನಿ, ಬಟ್ ಅವ್ರ ಸೀರಿಯಲ್ ನೇಮ್ ಮೆನ್ಷನ್ ಮಾಡಲ್ಲ ಯಾವ್ದು ಅಂತ.
ಸೊ ನನ್ಗೂ ಕೂಡ ಖುಷಿ ಆಯ್ತು, ಓಕೆ ಈ ರೀತಿ ಕೂಡ ಐಡೆಂಟಿಫೈ ಮಾಡ್ತಾರಲ್ಲ ಅಂತ. ಸೊ Celebrity ಆಗ್ಬಿಟ್ನಾ ಅಂತ ಆಶ್ಚರ್ಯ ಕೂಡ ಆಯ್ತು. ಸೊ ಇನ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನ ಆಚೆ ಬಂದ್ವಿ. ಇನ್ನು ಆಚೆ ಬಂದು ಇಲ್ಲೆಲ್ಲ ತೋರಿಸ್ತಾ ಇದೀನಲ್ವಾ, ಇದೆಲ್ಲ ಯುವರಾಜ್ ರಾಯಲ್ ಹೋಟೆಲ್. ಸೊ ಇನ್ನ ಬಿಸಿಲು ಜಾಸ್ತಿನೇ ಇತ್ತು. ಇನ್ನ ಆಚೆ ಎಲ್ಲಾದ್ರೂ ಹೋಗೋಣ, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಲ್ವಾ, ಸೊ ಎಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡ್ವಿ. ಆದ್ರೆ ಹೋಗಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಮತ್ತೆ ರಿಟರ್ನ್ ಬರ್ಬೇಕು. ಇನ್ನು ನನ್ನ ಮಗ ಸ್ಕೂಲಿಂದ ಬರೋಷ್ಟಕ್ಕೆಲ್ಲ ಮನೇಲಿ ಇರ್ಬೇಕಾಗುತ್ತೆ. ಸೊ ಹೋದ್ರೆ ಮತ್ತೆ ಅದಲ್ಲದೆ ನನಗೆ ಹುಷಾರ್ ಬೇರೆ ಇರ್ಲಿಲ್ಲ. ಸೊ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇಲ್ಲೆಲ್ಲ ನೋಡ್ತಾ ಇದೀರಲ್ವಾ, ಇದೆಲ್ಲ ಸುದರ್ಶನ್ ಸಿಲ್ಕ್ಸ್. ಹಾಗೆ ಈ ಸೈಡ್ ಕೂಡ ಫ್ಲವರ್ ಶೋ ಇನ್ನೊಂದು ಗೇಟ್ ಇರತ್ತೆ. ಟೂ ಡಿಫ್ರೆಂಟ್ ಗೇಟ್ಸ್ ಇರುತ್ತೆ ಫ್ಲವರ್ ಶೋಗೆ. ಟೂ ಎರಡು ಕಡೆಯಿಂದನೂ ಎಂಟ್ರಿ ಕೊಡ್ಬೋದು. ಗೈಸ್, ಇಲ್ಲೆಲ್ಲಾನು ನೋಡ್ತಾ ಇದೀರಲ್ವಾ, ಲೈಟ್ಸ್ ಇಂದ ಫುಲ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಟ್ರಾಫಿಕ್ ಜಾಸ್ತಿ ಆಗಿರೋದ್ರಿಂದ ಆಮೇಲೆ ಜನ ಕೂಡ ಜಾಸ್ತಿ ಆಗಿದ್ದಾರೆ. ಅಂದ್ರೆ ಈ ಟೈಮಲ್ಲಿ ಟೂರಿಸ್ಟ್ಗಳು ಜಾಸ್ತಿ ಆಗ್ತಾರೆ ಮೈಸೂರು ಸಿಟಿಯಲ್ಲಿ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಸ್ವಲ್ಪ ಕಮ್ಮಿನೇ ಅನ್ಸುತ್ತೆ. ಆಲ್ಮೋಸ್ಟ್ ಇದು ಟ್ರಾಫಿಕ್ ಇಲ್ದಿರೋ ಸಿಟಿ ಅಂತಾನೆ ಹೇಳ್ತೀನಿ. ಬಟ್ ಎಸ್ಪೆಷಲಿ ಮೈಸೂರು ಟೈಮಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ನಾನು ಈ ಸೈಡ್ ತೋರಿಸ್ತಾ ಇದ್ದೇನಲ್ವಾ, ಪ್ಯಾಲೇಸ್ ಎದುರುಗಡೆನೆ ಎಕ್ಸಿಬಿಷನ್ ಹಾಕ್ತಾರೆ. ತುಂಬಾ ದೊಡ್ಡ ಎಕ್ಸಿಬಿಷನ್ ಇದೆಲ್ಲ ಪ್ಲೇಸ್ ಎಕ್ಸಿಬಿಷನ್. ಹಾಗೆ ಮುಂದ್ಗಡೆ ಎಲ್ಲ ಪಾರ್ಕಿಂಗ್. ಈ ಎಕ್ಸಿಬಿಷನ್ ಬಂದು ಇವಾಗ ಹಾಕಿರ್ತಾರಲ್ವಾ, ದಸರಾಗೆ ಹಾಕಿರೋದು ಎಕ್ಸಿಬಿಷನ್ ಜಾನ್ವರಿಗೆ ತೆಗಿತಾರೆ. ಅಂದ್ರೆ ಟೋಟಲ್ ಟೋಟಲ್ ಆಗಿ ತ್ರೀ ಟು ಫೋರ್ ಮಂತ್ಸ್ ವರ್ಗೂ ಈ ಎಕ್ಸಿಬಿಷನ್ ಇರುತ್ತೆ. ಆ ಟೈಮಲ್ಲಿ ಯಾವಾಗಾದ್ರೂ ಹೋಗ್ಬೋದು. ಯಾವಾಗ ಹೋದ್ರೂ ಕೂಡ ಜನ ರಶ್ ಆಗೇ ಇದ್ದೇ ಇರ್ತಾರೆ ಎಕ್ಸಿಬಿಷನ್ ಅಲ್ಲಿ. ಸೊ ನಾನು ಈ ವಿಡಿಯೋ ಮಾಡ್ತಿರೋ ಇಂಟೆನ್ಷನ್ ನಿಮ್ಗೆ ಈ ವಿಡಿಯೋದಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕೆಂದ್ರೆ ನೀವು ಜೊತೆಗೆ ಪ್ಯಾಲೇಸ್ ನೋಡ್ಬೋದು, ಫ್ಲವರ್ ಶೋ ಎಲ್ಲಿ ಬರುತ್ತೆ ಅಂತಾನು ಗೊತ್ತಾಗುತ್ತೆ, ಹಾಗೆ ಎಕ್ಸಿಬಿಷನ್ ಕೂಡ ಎಲ್ಲಿ ಬರುತ್ತೆ ಅಂತಾನು ಗೊತ್ತಾಗುತ್ತೆ. ಇದು ಪ್ಲೇಸ್ ಬಂದು ಕೆ ಜಿ ಕೊಪ್ಪಲು. ಇಲ್ಲಿ ಆ ಅಂದ್ರೆ ಫರ್ನಿಚರ್ ಥಿಂಗ್ಸ್ ಎಲ್ಲಾನು ಸಿಗುತ್ತೆ. ಹಾಗೆ ಇನ್ನು ಗಣೇಶನ ಕೂಡ್ಸಿದ್ರು, ಗಣೇಶನ್ ಬಿಟ್ಟಿರ್ಲಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ವಾ, ಲೈಟಿಂಗ್ಸ್ ಎಲ್ಲಾನು ಎಷ್ಟು ಚೆನ್ನಾಗಿದೆ. ಬಟ್ ನೈಟ್ ನಾನು ಹೋಗಿಲ್ಲ ರೀಸೆಂಟ್ ಆಗಿ, ಸ್ವಲ್ಪ ಹುಷಾರಿಲ್ಲದೆ ಕಾರಣ. ಸೊ ಮಾರ್ನಿಂಗ್ ಅಲ್ಲಿ ಲೈಟಿಂಗ್ಸ್ ನೋಡಿ ಎಲ್ಲಾನು ಚೆನ್ನಾಗಿ ಹಾಕಿದ್ದಾರೆ, ಇಲ್ಲಿ ಅಷ್ಟೊಂದು ಕಾಣೋದಿಲ್ಲ. ಹಾಗೆ ಬರ್ತಾ ದಾರಿಯಲ್ಲಿ ಕೆಲವೊಂದು ಕ್ಯಾರೆಟ್ಸ್ ಹಾಗೆ ಬೀಟ್ರೂಟ್ಸ್ ನ ಪರ್ಚೇಸ್ ಮಾಡ್ಕೊಂಡು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ತುಂಬಾ ಟಯರ್ಡ್ ಅನ್ಸ್ತಾ ಇತ್ತು ಅಂತ. ಹಾಗೆ ಈವ್ನಿಂಗ್ ಅಲ್ಲಿ ನನ್ನ ಮಗನ ಕ್ರಿಕೆಟಿಗೆ ಬಿಟ್ಟೆ. ಕ್ರಿಕೆಟಿಗೆ ಬಿಟ್ಟು ಇನ್ನು ನಾವು ಸ್ವಲ್ಪ ಸಿಟಿಗೆ ಕೆಲಸ ಇತ್ತು, ಫ್ರೂಟ್ಸ್ ಮತ್ತೆ ವೆಜ್ಜಸ್ ತಗೊಬರ್ಬೇಕಾಗಿತ್ತು, ಮನೇಲೆಲ್ಲ ಖಾಲಿ ಆಗಿತ್ತು. ಸೊ ಇನ್ನು ಹೋಗ್ತಾ ದಿನಗಳಲ್ಲಿ ತುಂಬಾ ರಶ್ ಆಗುತ್ತೆ ಅಂತ ಹೇಳಿ ಇವಾಗ ಹೋಗಿ ತಗೊಂಡ್ಬಂದ್ಬಿಡೋಣ ಅಂತ ಹೇಳಿ ಸಿಟಿ ಸೆಂಟರ್ಗೆ ಹೋದ್ವಿ. ಇಲ್ಲೆಲ್ಲ ನೋಡಿ ರೋಡ್ನ ಬ್ಲಾಕ್ ಮಾಡಿದ್ದಾರೆ. ನನಗೆ ಗೊತ್ತಾಗಿಲ್ಲ ಸಡನ್ ಆಗಿ ಬ್ಲಾಕ್ ಮಾಡಿದ್ದಾರೆ ಅಂತ. ಹಾಗೆ ಇಲ್ಲಿ ನೋಡಿ ಎಲಿಫೆಂಟ್ಸ್ ಎಲ್ಲ ವಾಕ್ ಮಾಡ್ತಾ ಇದಾವೆ. ಚಿಕ್ಕ ಎಲಿಫೆಂಟ್ ಒಂದು ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಎಲ್ಲರೂ ಅದನ್ನೇ ಹೇಳ್ತಾ ಇದ್ರು. ನಾ ಹತ್ರ ಹೋಗಿ ಶೂಟ್ ಮಾಡಕ್ಕಾಗ್ಲಿಲ್ಲ, ತುಂಬಾ ಜನ ಇದ್ರು. ನನಗೆ ನೋಡಿ ತುಂಬಾನೇ ಖುಷಿ ಆಯ್ತು. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಟೈಮಲ್ಲಿ ಎಲಿಫೆಂಟ್ಸ್ ವಾಕಿಂಗ್ ಬರುತ್ತೆ ಅಂತ.
ಹದಿಮೂರು ತೇರ. ಅದು ಮುಂದೆ ಹೆಣ್ಣು, ಹಿಂದೆ ಗಂಡಸು. ಮುಂದೆ ಹೆಣ್ಣು, ಹಿಂದೆ ಗಂಡಸು.
ಫ್ರಂಟ್ ಎಲ್ಲ ಆನೆಗಳು ಹೋಗ್ತಾ ಇತ್ತು, ಹಿಂದ್ಗಡೆ ಎಲ್ಲ ಹಾರ್ಸಸ್ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆ ಜನ ಆನೆಗಳು ಹೋಗ್ತಾ ಹೋಗ್ತಾ ಟೈಮಲ್ಲಿ ಏನೋ ಒಂದು ಕೂಗ್ತಾ ಇದ್ರು, ಅದೇನು ಅಂತ ಸರಿಯಾಗಿ ಕೇಳಿಸ್ಲಿಲ್ಲ. ಆ ಅಂದ್ರೆ ಕೆಲವೊಂದು ರೂಲ್ಸ್ ಕೂಡ ಇದೆ, ಗಲಾಟೆ ಮಾಡಂಗಿಲ್ಲ, ಏನು ಫೀಡ್ ಮಾಡಂಗಿಲ್ಲ ಆನೆಗಳಿಗೆ ಅಂತ. ಸೊ ಆ ರೂಲ್ಸ್ ನ ಕಂಪಲ್ಸರಿ ಫಾಲೋ ಮಾಡ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ ಒಂದ್ ಕಡೆಯಿಂದ ಫುಲ್ ಬ್ಲಾಕ್ ಮಾಡಿದ್ರು ರೋಡ್ ಎಲ್ಲಾನು. ಇದು ಬಂದು ಮಾರ್ಕೆಟ್, ಅಂದ್ರೆ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ ಮಾರ್ಕೆಟ್ ಎಲ್ಲ ಹೋಲ್ಸೇಲ್ ಎಲ್ಲ ಸಿಗುತ್ತೆ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಸಿಗುತ್ತೆ ರೀಸನಬಲ್ ಕಾಸ್ಟ್ ಅಲ್ಲಿ. ಸೊ ಇನ್ನು ಇದು ಬಂದು ಎಲ್ಲ ಅರಸು ರೋಡ್. ಅರಸು ರೋಡ್ ಅಲ್ಲಿ ಲೈಟಿಂಗ್ಸ್ ನೋಡಿ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಅಂದ್ರೆ ಈ ಸಲ ತುಂಬಾ ಕೆಳಗಡೆ ತಾಕೋ ತರ ಹಾಕಿದಾರ, ಆ ಜಾಸ್ತಿ ಹೈಟ್ ಅಲ್ಲಿ ಹಾಕಿಲ್ಲ. ಅಂದ್ರೆ ಎವ್ರಿ ಟೈಮ್ ಮೇಲ್ಗಡೆ ಹಾಕ್ತಾ ಇದ್ರು, ಈ ಸಲ ತುಂಬಾ ಕೆಳಗಡೆ ಹಾಕ್ತಿದಾರೆ. ಅಂದ್ರೆ ಆ ಯಾರಾದ್ರೂ ಕೈ ಮೇಲೆ ಎತ್ತಿದ್ರು ಕೂಡ ಬೇಗ ತಾಕುತ್ತೆ. ಹಾಗೆ ಶಾಪ್ಸ್ ಅಲ್ಲೆಲ್ಲ ತುಂಬಾ ಹೊಸ ಹೊಸ ಬಟ್ಟೆಗಳೆಲ್ಲ ಬಂದಿತ್ತು ಅಂದ್ರೆ ಫೆಸ್ಟಿವಲ್ಗೆ.
ಈ ಸೈಡ್ ಮುಂದೆ ಬಂದ್ರೆ ಮಹಾರಾಜ ಕಾಲೇಜ್ ಹಾಗೆ ಮಹಾರಾಣಿ ಕಾಲೇಜ್ ಸಿಗುತ್ತೆ. ಹಾಗೆ ಈ ಪ್ಲೇಸ್ ಎಲ್ಲಾನು ತುಂಬಾ ಪ್ಲೆಸೆಂಟ್ ಆಗಿರುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ಪ್ಲೇಸ್ ಬಂದು ಆಹಾರ ಮೇಳ ಹಾಕ್ತಾರೆ. ಇನ್ನೊಂದು ಫೋರ್ ಫೈವ್ ಡೇಸ್ ಅಲ್ಲಿ ಹಾಕ್ಬೋದು. ಅಂದ್ರೆ ಎಲ್ಲ ಫುಡ್ ಐಟಮ್ಸ್ ಎಲ್ಲಾನು ಒಂದೇ ಕಡೆ ಸಿಗುತ್ತೆ. ಅಂದ್ರೆ ಥ್ರೂಔಟ್ ಕರ್ನಾಟಕ ಎಲ್ಲೆಲ್ಲಿ ಫುಡ್ ವೆರೈಟೀಸ್ ಇದೆ ಅದನ್ನೆಲ್ಲಾನು ಒಂದೇ ಕಡೆ ಪ್ಲೇಸ್ ಮಾಡ್ತಾರೆ. ಸೊ ಇದನ್ನ ಆಹಾರ ಮೇಳ ಅಂತ ಕರೀತಾರೆ. ಆ ದಸರಾ ಟೈಮಲ್ಲಿ ಎಷ್ಟೊಂದ್ ಜನ ಎಲ್ಲೆಲ್ಲಿಂದನೋ ಬಂದು ಆ, ಇಲ್ಲಿ ಫುಡ್ ನ ಟೇಸ್ಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಫುಡ್ ಎಲ್ಲಾನು. ಆದ್ರೆ ಕಾಸ್ಟ್ ಕೂಡ ಜಾಸ್ತಿ ಇಟ್ಟಿರ್ತಾರೆ ಎವ್ರಿ ಟೈಮು. ಬಟ್ ಈ ವರ್ಷ ನೋಡ್ಬೇಕು, ಕಮ್ಮಿ ಇಟ್ರೆ ಚೆನ್ನಾಗಿರುತ್ತೆ ಅಂತಾನೆ ಅನ್ಕೋತೀನಿ ಫುಡ್ ಕಾಸ್ಟ್ ಎಲ್ಲ. ಸೊ ಟ್ರಾಫಿಕ್ ಜಾಮ್ ಅಂತೂ ಆಗ್ತಾನೆ ಇತ್ತು ಎವ್ರಿ ಟೈಮು. ಹಾಗೆ ಈ ಪ್ಲೇಸ್ ಬಂದು ಎಲ್ಲ ಕುಕ್ಕರಳ್ಳಿ ಕೆರೆ. ಥಿಂಗ್ಸ್ ಪರ್ಚೇಸ್ ಮಾಡ್ಬೇಕಾಗಿತ್ತು. ಲಾಯಲ್ ವರ್ಲ್ಡ್ ಹೋಗಿದ್ವಿ. ಇದು ಬಂದು ಲಾಯಲ್ ವರ್ಲ್ಡ್ ತುಂಬಾ ಚೆನ್ನಾಗಿದೆ ಈ ಶಾಪ್ ಅಲ್ಲಿ. ಹಾಗೆ ಈ ಶಾಪ್ ಅಲ್ಲಿ ಡೆಸರ್ಟ್ಸ್, ಕೇಕ್ಸ್ ತುಂಬಾ ಎಲ್ಲ ಚೆನ್ನಾಗಿ ಸಿಗುತ್ತೆ. ಹಾಗೆ ನಾನು ನನ್ನ ಮಗನ ಕರ್ಕೊಂಡು ಹಾಗೆ ನನ್ನ ಬರ್ತಡೆಗೆ ಕೇಕ್ ತಗೊಳಕ್ಕೆ ನಾನು ಜೊತೆಗೆ ಹೋಗ್ಬೇಕಾಯ್ತು. ಆ, ತುಂಬಾ ಲೇಟ್ ಆಯ್ತು ಅವತ್ತಿನ ದಿನ, ಸ್ವಲ್ಪ ಹುಷಾರಿರ್ಲಿಲ್ಲ. ಸೊ ಸ್ವಲ್ಪ ಲೇಸಿಯಾಗೇ ಇತ್ತು ಆ ಡೇ. ನೈನ್ ತರ್ಟಿ ಸಮಥಿಂಗ್ ಆಗಿತ್ತು ಮನೆಗೆ ಕೇಕ್ ತಂದು ಕಟ್ ಮಾಡೋಷ್ಟಕ್ಕೆಲ್ಲ. ಆಮೇಲೆ ಅಲ್ಲಿಂದ ರೆಸ್ಟೋರೆಂಟ್ಗೆ ಹೋಗೋಷ್ಟಕ್ಕೆಲ್ಲ ನಮಗೆ ಟೆನ್ ತರ್ಟಿ ಏನೋ ಸಮಥಿಂಗ್ ಆಯಿತು. ಇನ್ನು ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕೇಕ್ ಎಲ್ಲ ಕಟ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಖುಷಿ ಆಯಿತು ಅವತ್ತಿನ ದಿನ. ಏನಕ್ಕೂ ಗೊತ್ತಿಲ್ಲ, ಅವತ್ತಿನ ದಿನ ಸ್ವಲ್ಪ ಡಲ್ ಆಗೇ ಇತ್ತು ಮೂಮೆಂಟ್. ಹಾಗೆ ಕೆಲವೊಂದ್ ಕಡೆ ಖುಷಿ ಕೂಡ ಇತ್ತು. ಸೊ ಬರ್ತಡೇ ಎಲ್ಲ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಆಯ್ತು. ಆ, ಯಾಕಂದ್ರೆ ನನ್ನ ಮಗನ್ ಟೆನ್ ಎಕ್ಸಾಮ್ ಟೆನ್ಷನ್ ನನ್ಗದೊಂದಿತ್ತು. ಯಾಕಂದ್ರೆ ಮಕ್ಳಿಗೆ ಎಕ್ಸಾಮ್ ಬಂದ್ರೆ ತಾಯಂದ್ರಿಗೆ ಅದೇ ಒಂದು ದೊಡ್ಡ ಟೆನ್ಷನ್. ನನ್ನ ಮಗ ತುಂಬಾ ಪ್ರೀತಿಯಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದ. ಅವ್ನ್ ವಿಶ್ ಮಾಡೋ ರೀತಿ ಆಗಿರ್ಬೋದು, ನಂಗೆ ತುಂಬಾ ಖುಷಿ ಅನ್ಸ್ತಾ ಇತ್ತು. ಹಾಗೆ ಗಿಫ್ಟ್ ಈ ಸಲ ಏನು ತಗೊಂಡಿಲ್ಲ ನಾನು. ಅಂದ್ರೆ ಅವರು ಏನು ಕೊಟ್ಟೇ ಇಲ್ಲ, ನನಗೇನಕ್ಕೂ ಇಂಟ್ರೆಸ್ಟ್ ಇರ್ಲಿಲ್ಲ. ಅದೇ ಹೇಳದ್ನಲ್ವಾ, ರೀಸೆಂಟ್ ಆಗಿ ನಾವು ಬಳ್ಳಾರಿಗೆ ಕೂಡ ಹೋಗ್ ಬಂದ್ವಿ. ತುಂಬಾ ಬ್ಯುಸಿ ಶೆಡ್ಯೂಲ್ ಇತ್ತು. ಈ ವರ್ಷ ಬರ್ತಡೇ ಫ್ರೀ ಅನ್ಸ್ಲಿಲ್ಲ. ಆಮೇಲೆ ಇಮ್ಮಿಡಿಯೇಟ್ ಆಗಿ ನನ್ನ ಮಗನಿಗೆ ಎಕ್ಸಾಮ್ಸು, ನನಗೆ ಹುಷಾರಿಲ್ದಿರೋದು, ಇದೆಲ್ಲಾನು ನನ್ಗೆ ಈ ಸಲ ಇದು ಫಸ್ಟ್ ಬರ್ತಡೇ ನನ್ಗೆ ಈ ರೀತಿ ಫೀಲ್ ಆಗಿದ್ದು ಇಷ್ಟು ಡಲ್ ಆಗಿ. ಬಟ್ ಆದ್ರೂ ಕೂಡ ಚೆನ್ನಾಗಾಯ್ತು. ನನ್ ಡೇನ ತುಂಬಾ ಬ್ರೈಟ್ ಆಗಿ ಮಾಡಿದ್ರು ಇವರಿಬ್ರು, ತುಂಬಾ ಖುಷಿ ಆಯ್ತು. ಹಾಗೆ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಪ್ರತಿಯೊಬ್ರು ಅವತ್ತಿನ ದಿನ ವಿಶಸ್ ತಿಳಿಸಿದ್ರು. ಅಂದ್ರೆ ನಾನೆಲ್ಲೂ ಪೋಸ್ಟ್ ಹಾಕಿರ್ಲಿಲ್ಲ ನನ್ ಬರ್ತಡೇ ಅಂತ. ಆದ್ರೂ ಕೂಡ ಗೊತ್ತು ಮಾಡ್ಕೊಂಡು ನೆನ್ಪಿಟ್ಕೊಂಡು ಎಷ್ಟೊಂದ್ ಜನ ವಿಶ್ ಮಾಡಿದ್ರು. ಸೊ ಅವ್ರ ವಿಶಸ್ಗೆಲ್ಲ ನಾನು ತುಂಬಾ thanks ಅಂತಾನೆ ಹೇಳ್ತೀನಿ. ತುಂಬಾ ಖುಷಿ ಆಯ್ತು ಅವತ್ತಿನ ದಿನ. ಪ್ರತಿಯೊಬ್ರು ವಿಶ್ ಮಾಡಿದ್ರು ವಾಟ್ಸಪ್ ಅಲ್ಲಿ, ಕಾಲಲ್ಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ವಿಶ್ ಮಾಡಿದ್ರು. ಸೊ ಇನ್ನು ನಾವು ರೆಸ್ಟೋರೆಂಟ್ಗೆ ಹೋಗೋಷ್ಟಕ್ಕೆಲ್ಲ ಟೆನ್ ಥರ್ಟಿ ಆಗಿತ್ತು. ನೋಡಿ, ಸಿಟಿ ಎಲ್ಲ ತುಂಬಾ ಕತ್ಲಾಗಿತ್ತು. ಇನ್ನ ಲೇಟ್ ಆಗ್ಬಿಡುತ್ತೆ, ಇನ್ನ ಮನೆಯಲ್ಲೇ ತಿನ್ನೋಣ, ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅಂತ ನಾನು ಅಂತ ಇದ್ರು ಕೂಡ ಇವರಿಬ್ರು ಫೋರ್ಸ್ಬಲ್ ಆಗಿ ಕರ್ಕೊಂಡು ಹೋದ್ರು.
ಸೊ ಮನೆ ಹತ್ರ ಇರುವಂತ ರೆಸ್ಟೋರೆಂಟ್ಗೆ ಹೋಗೋಣ, ಹಾಗೆ ಚೈನೀಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾ ಇದ್ವಿ. ಬಟ್ ಈ ಟೈಮಲ್ಲಿ ನಾವು ರಿಸ್ಕ್ ತಗೊಳ್ಳೋಣ, ತುಂಬಾ ದೂರ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ರೆಸ್ಟೋರೆಂಟ್ಸ್ ಎಲ್ಲ ಕ್ಲೋಸ್ ಆಗಿರ್ಬೋದು, ಯಾಕಂದ್ರೆ ಆಲ್ರೆಡಿ ಟೆನ್ ತರ್ಟಿ ಆಗಿದೆ ಅಂತ. ಸೊ ನಾವು ಡಿಸೈಡ್ ಮಾಡಿ ಹೋಗಿದ್ದು ಕಬಾನ ಗಾರ್ಡನ್ಸ್. ಇದು ಒಂದು ಫೋರ್ ಇಯರ್ಸ್ ಬ್ಯಾಕ್ ಹೋಗಿದ್ವಿ ನಮ್ಮ ಆನಿವರ್ಸರಿ ಡೇಗೆ. ಹಾಗೆ ಫೋರ್ ಇಯರ್ಸ್ ಬ್ಯಾಕ್ ಆದ್ಮೇಲೆ ನಾವು ಫಸ್ಟ್ ಹೋಗ್ತಾ ಇರೋದು. ಆ, ಅಂದ್ರೆ ನನ್ ಮಗನ್ಗೆ ಇದು ನೆನಪಿರ್ಲಿಲ್ಲ ಈ ಒಂದು ರೆಸ್ಟೋರೆಂಟ್. ಅವ್ನ್ ಚಿಕ್ಕವನಿದ್ದ ಈ ರೆಸ್ಟೋರೆಂಟ್ಗೆ ಹೋದಾಗ. ಅವ್ನ್ ಕಂಡಿಡ್ದ, ಆದ್ರೂ ನಾನು ಒಂದ್ಸಲ ಬಂದಿದ್ದೀನಿ ಅಂತ. ಇದು ನೋಡಿ ಗೈಸ್, ಕಬಾನ ಗಾರ್ಡನ್ಸ್ ತುಂಬಾ ಚೆನ್ನಾಗಿರುವಂತ ರೆಸ್ಟೋರೆಂಟ್ ಇದು. ಆ, ತುಂಬಾ ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ. ವೆಜ್, ನಾನ್ ವೆಜ್ ಎರಡು ಆಪ್ಷನ್ಸ್ ಇರುತ್ತೆ. ಜೊತೆ ಜೊತೆಗೆ ಬರ್ಡೇ ಪಾರ್ಟೀಸ್ ಕೂಡ ಮಾಡ್ಬೋದು. ಸೊ ನಾವು ಎಂಟ್ರಿ ಕೊಡ್ಬೇಕಾದ್ರೇನೆ ಇಲ್ಲಿ ಒಂದು right left side birthday hall ಬರುತ್ತೆ. ಅಲ್ಲಿ ಒಂದು ಬರ್ತ್ಡೇ ಪಾರ್ಟಿ ಕೂಡ ನಡೀತಾ ಇತ್ತು. ಹಾಗೆ ಹಟ್ ಕೂಡ ಇದೆ, ಹಟ್ಟಲ್ಲಿ ಕೂಡ ಕುತ್ಕೊಂಡು ತಿನ್ಬೋದು, ಗಾರ್ಡನ್ ಏರಿಯಾದಲ್ಲೂ ಕೂಡ ಕುತ್ಕೊಂಡು ತಿನ್ಬೋದು. ಆಮೇಲೆ ಸ್ಟೇಜ್ ಟೈಪ್, ಸ್ಟೇಜ್ ಮೇಲೆ ಕೂಡ ಏನಾದ್ರು ಒಂದು ಮ್ಯೂಸಿಕ್ಸ್ ಹಾಕಿ ಅದನ್ನ ಕೂಡ ಹಾಕಿರ್ತಾರೆ. ಕ್ರಿಕೆಟ್ ಟೈಮ್ ಅಲ್ಲಿ ಈ ರೆಸ್ಟೋರೆಂಟ್ಗೆ ತುಂಬಾ ಜನ ಬಂದಿರ್ತಾರೆ. ಅಂದ್ರೆ ಕ್ರಿಕೆಟ್ ಮ್ಯಾಚ್ ನೋಡ್ಕೊಂತಾನೆ ಫುಡ್ ತಿನ್ಕೊಂತಾನೆ. ಹಾಗೆ ಇಲ್ಲಿ ನಾನು ಫೋಟೋಸ್ ತೆಗೆಸ್ಕೊಳ್ಳೋಣ ಅನ್ಕೊಂಡೆ. ತುಂಬಾ ಚೆನ್ನಾಗಿದೆ ಸೀನರಿ ಎಲ್ಲ ಇಲ್ಲಿ. ಬಟ್ ಟೈಮ್ ಆಗ್ಬಿಟ್ಟಿತ್ತು, ಟೆನ್ ತರ್ಟಿ ಆಗಿದೆ, ಲೇಟ್ ಆಗ್ಬಿಡುತ್ತೆ. ಫುಡ್ ಫಸ್ಟ್ ಆರ್ಡರ್ ಮಾಡ್ಬಿಡೋಣ, ಆಮೇಲೆ ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ಫಸ್ಟ್ ಏನ ನಾವು ಹೋಗಿದ್ ಪ್ಲೇಸ್ ಗಾರ್ಡನ್ ಪ್ಲೇಸ್. ಹಾಗೆ ಇಲ್ಲಿ ಕೆಲವೊಂದು ಬರ್ಡ್ಸ್ ಕೂಡ ಇಟ್ಟಿದ್ರು. ಸೊ ಮ್ಯಾಚ್ ನಡೀತಾ ಇತ್ತು, ಕ್ರಿಕೆಟ್ ಮ್ಯಾಚ್. ಕ್ರಿಕೆಟ್ ಮ್ಯಾಚ್ ಅಂದ್ರೆ ನನ್ಗೆ ನನ್ ನನ್ನ ಮಗನ್ಗೆ ಹಾಗೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ, ನನ್ಗೆ ಅಷ್ಟಕ್ಕಷ್ಟೇ. ಆಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಚಂದ್ರನ ಬೆಳಕಿನಲ್ಲಿ ಊಟ ಮಾಡ್ದಂಗೆ ಫೀಲ್ ಆಗ್ತಾ ಇತ್ತು. ಅಂದ್ರೆ ಕತ್ಲು, ಸ್ವಲ್ಪ ಮಟ್ಟಿಗೆ ಲೈಟ್ ಹಾಕಿರ್ತಾರೆ, ಲೈಟ್ ಹಾಕಿ ಹಾಗೆ ತುಂಬಾ ಚೆನ್ನಾಗಿತ್ತು. ತುಂಬಾ ಜನ ಇದ್ರು. ನಾನೇನು ಅನ್ಕೊಂಡಿದ್ದೆ ಟೆನ್ ತರ್ಟಿ ಜನ ಎಲ್ಲ ಖಾಲಿಯಾಗಿರ್ತಾರೆ ಅಂತ, ಬಟ್ ಇನ್ನು ಅವಾಗ ತಾನೇ ಬರ್ತಾ ಇದ್ರು ಎಷ್ಟೊಂದ್ ಜನನು. ಸೊ ನನ್ಗೆ ಇಷ್ಟ ಆಯ್ತು ಫುಡ್ ಎಲ್ಲಾನು ಅಲ್ಲಿ. ಹಾಗೆ ಮ್ಯಾಚ್ ನೋಡ್ಕೊಂತ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಪ್ಲೇಸ್ ಅಲ್ಲಿ.
ತಗೊಳ್ಳೋಣ.
ಹಾ, ಪೆಪ್ಪರ್ ಡ್ರೈ.
ಪೆಪ್ಪರ್ ಡ್ರೈನೇ ತಗೊಳ್ಳೋಣ.
ಫಸ್ಟ್ಗೆ ಫುಡ್ ಎಲ್ಲ ಆರ್ಡರ್ ಮಾಡ್ಬಿಟ್ಟು, ಸ್ಟಾರ್ಟರ್ಸ್ ಎಲ್ಲ ಆರ್ಡರ್ ಮಾಡಿ, ಆ, ಇನ್ನು ನನ್ನ ಮಗ ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಅಂದ. ಮಕ್ಳೆಲ್ಲ ಜಾಸ್ತಿನೇ ಇದ್ರು ಅಷ್ಟು ಟೈಮಲ್ಲಿ ಕೂಡ. ಅಂದ್ರೆ ಯೋಚನೆ ಮಾಡಿ, ಟೆನ್ ತರ್ಟಿ ಆದ್ರೂ ಕೂಡ ಆ, ಜನ ಇದ್ರು. ಯೂಶಲಿ ಮೈಸೂರಲ್ಲಿ ನೈನ್ ತರ್ಟಿ ಏಟ್ ತರ್ಟಿಗೆಲ್ಲ ಕ್ಲೋಸ್ ಆಗ್ಬಿಡುತ್ತೆ. ಬಟ್ ಈ ರೆಸ್ಟೋರೆಂಟ್ ಓಪನ್ ಇತ್ತು, ಅಷ್ಟೇ ಜನ ಕೂಡ ಇದ್ರು. ಇನ್ನು ನನ್ನ ಮಗ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ ಈ ಗೇಮ್ ಎಲ್ಲಾನು.
ಸೊ ನೆಕ್ಸ್ಟ್ ನಾವು ಆರ್ಡ್ರ್ ಮಾಡಿರೋ ಫುಡ್ ಬಂತು. ಆ್ಯಸ್ ಯೂಶ್ವಲ್ ನಾವು ಆರ್ಡರ್ ಮಾಡೋದು ಸೇಮ್, ಸ್ವಲ್ಪ ಮಟ್ಟಿಗೆ ಡಿಫ್ರೆನ್ಸ್ ಇರುತ್ತೆ. ಸೊ ವೆಜ್ ಮಂಚು ಸೂಪ್ ಹಾಗೆ ಮಸಾಲ ಪಾಪಡ್ ಸ್ಟಾರ್ಟರ್ಸ್ ಆಗಿ ಆರ್ಡರ್ ಮಾಡಿದ್ವಿ. ಅದ್ರ ಜೊತೆ pepper dry baby corn masala order ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಡ್ರೈ ಆಗಿ ಸಖತ್ತಾಗಿತ್ತು. ಇನ್ನು ಮಧ್ಯದಲ್ಲಿ ಕರೆಂಟ್ ಹೋಗ್ಬಿಡ್ತು, ಫುಲ್ ಕತ್ಲು. ನಾನು ಹೇಳಿದ್ನಲ್ವ, ಚಂದ್ರನ ಬೆಳಕಿನಲ್ಲಿ ಊಟ ಮಾಡ್ದಂಗಿತ್ತು. ತುಂಬ ಚೆನ್ನಾಗಿತ್ತು. ಇನ್ನು ಒಂದು ಫೈವ್ ಮಿನಿಟ್ಸ್ ಪವರ್ ಹೊಟ್ಟೋಗಿತ್ತು. ನೆಕ್ಸ್ಟ್ ನನ್ನ ಮಗ ಮತ್ತೆ ಇನ್ನೊಂದು ಸಲ ತಿನ್ಕೊಂಬಿಟ್ಟು ಮತ್ತೆ ಆಟ ಆಡ್ತೀನಿ ಅಂತೇಳಿ. ಸೊ ಸ್ಟಾರ್ಟರ್ಸ್ ಎಲ್ಲ ಮುಗಿಸ್ದ ನೆಕ್ಸ್ಟ್ ಮೇನ್ ಡಿಶ್ ಎಲ್ಲ ಆರ್ಡರ್ ಮಾಡಿದ್ವಿ. ಇನ್ನು ಹಾಗೆ ಈವ್ನಿಂಗ್ ಎಲ್ಲನೂ ತುಂಬ ಪ್ಲೆಸೆಂಟ್ ಆಗಿತ್ತು. ಒಂದು ಕಡೆ ಮ್ಯೂಸಿಕ್ ಹಾಕಿದ್ರು, ಸೈಡ್ಗೆ ಒಂದು ಚಿಕ್ಕದಾಗಿ ಸಾಂಗ್ಸ್ ಕೂಡ ಬರ್ತಾ ಇರುತ್ತೆ. ಆಮೇಲೆ ಈ ಟಿ ವಿಯಲ್ಲಿ ಬರ್ತಾ ಇದೆ ಅಲ್ವಾ ಈ ಶೋಸ್ಗೆಲ್ಲ, ಇದಕ್ಕೆಲ್ಲ ವಾಯ್ಸ್ ಇರಲ್ಲ, ಜಸ್ಟ್ ಪಿಕ್ಚರ್ ಮಾತ್ರ, ಇಮೇಜ್ ಮಾತ್ರ ಬರ್ತಾ ಇರುತ್ತೆ. ಜೊತೆಗೆ ನಾವು ಆನಿಯನ್ ಪಕೋಡ ಕೂಡ ಆರ್ಡರ್ ಮಾಡಿದ್ವಿ. ಜೊತೆಗೆ ರೋಟಿ ಹಾಗೆ ಕಡಾಯಿ ಪನ್ನೀರ್ ಇದೆಲ್ಲನೂ ಡಿಶಸ್ ಆರ್ಡರ್ ಮಾಡಿದ್ವಿ. ನೆಕ್ಸ್ಟ್ ಬಿರಿಯಾನಿ ಕೂಡ ಆರ್ಡರ್ ಮಾಡಿದ್ವಿ. ಬಟ್ ಫುಡ್ ಮಾತ್ರ ತುಂಬ ಎಕ್ಸಸ್ ಅನಿಸ್ತು. ಇನ್ನು ಸ್ವಲ್ಪ ಮಟ್ಟಿಗೆ ಏನೋ ಪಾರ್ಸಲ್ ಕೂಡ ತೊಗೊಂಡು ಬಂದ್ವಿ. ನಾನ್ ವೆಜ್ ಏನು ಆರ್ಡರ್ ಮಾಡಿರಲಿಲ್ಲ, ನಾನ್ ವೆಜ್ ಬೇಡ ಅಂತ. ಸೊ ವೆಜ್ ಐಟಮ್ಸ್ ಮಾತ್ರ ಆರ್ಡರ್ ಮಾಡಿದ್ವಿ. ಹಾಗೆ ಅಲ್ಲಿ ಸರ್ವಿಸ್ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ರೆಸ್ಪೆಕ್ಟ್ ಕೂಡ ಕೊಡ್ತಾಯಿದ್ರು. ಅವರೇ ಸರ್ವ್ ಮಾಡ್ತಾಯಿದ್ರು ನಮಗೆ. ನಾವು ಸರ್ವ್ ಮಾಡ್ಕೋತೀವಿ ಬಿಡಿ ಅಂದರೂ ಕೂಡ ಅವರೇ ಸರ್ವ್ ಮಾಡ್ತಾಯಿದ್ರು. ಬಿರಿಯಾನಿ ಕೂಡ ಎಕ್ಸಲೆಂಟ್ ಆಗಿತ್ತು. ಎಲ್ಲ ಫುಡ್ಸು ತುಂಬ ಚೆನ್ನಾಗಿತ್ತು. ಕಳೀತು. ಅಲ್ಲಿ ಹಾಗೆ ನಮಗೆ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಟ್ಟರು. ನನಗೆ ತುಂಬ ಖುಷಿ ಆಯಿತು. ಅವರು ಏನು ಹೇಳಿದ್ರು, ಯಾರಿಗೂ ಕೊಟ್ಟಿರಲಿಲ್ಲ, ಫಸ್ಟ್ ನಿಮಗೆ ಕೊಟ್ಟಿರೋದು ಇವತ್ತಿನ ದಿನ, ಮೇಡಮ್ ಬಂದಿದ್ದಾರೆ ಅದಕ್ಕೆ ಕೊಟ್ಟಿದ್ದೀವಿ ಅಂತಂದರು. ನನಗೂ ಖುಷಿ ಆಯಿತು. ಏನಕ್ಕಂದರೆ ನಾನು ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಹೋಗಿದ್ದೆ. ಮೇ ಬಿ ಅವರು ಸ್ಪೆಷಲ್ ಡೇ ಅಂತ ಅವ್ರಿಗೆ ಅಂದ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಊಟ ಎಲ್ಲ ಮುಗಿಸೋಷ್ಟಿಗೆಲ್ಲ eleven thirty eleven forty five ಆಗಿತ್ತು. ಅಂದರೆ ಬಿಲ್ ಮುಂಚೆನೇ ಪೇ ಮಾಡಿಬಿಟ್ಟಿದ್ವಿ ಫುಡ್ ಆರ್ಡ್ರ್ ಬಂದ ತಕ್ಷಣವೇ. ಸೊ ನಾನು ಸೊ I hope ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you thank you for watching the video.